Hi friends, welcome back to our YouTube channel. ದಿನಾಲೂ ಚಪಾತಿ ಮಾಡಿ ಮಾಡಿ ಬೋರ್ ಆಗಿದೆಯಾ? ಸೊ ಚಪಾತಿ ಮಾಡಿದ್ದು ಉಳಿದಿದೆಯಾ ಜಾಸ್ತಿಯಾಗಿ? ಅದನ್ನು ಏನು ಮಾಡಲಿ, ಬಿಸಾಕಕ್ಕೂ ಮನಸ್ಸಾಗ್ತಾ ಇಲ್ಲ ಮತ್ತು ತಿನ್ನೋದಕ್ಕೂ ಆಗ್ತಾ ಇಲ್ಲ ಅಂತಂದರೆ ಇಲ್ಲಿದೆ ಒಂದು ಐಡಿಯಾ. ಈ ಐಡಿಯಾ ಉಪಯೋಗಿಸಿ ನೀವು ಮಾಡಿದರೆ ಮತ್ತೆ ಮತ್ತೆ ಚಪಾತಿ ಜಾಸ್ತಿ ಮಾಡಿ ಈ ಥರ ನಾಷ್ಟ ಮಾಡ್ಕೊಂಡು ತಿಂತೀರ. ಅದು ಯಾವ ಥರ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಕತ್ರಿ ಬನ್ನಿ. ಇದರ ಇಂಗ್ರೀಡಿಯೆಂಟ್ಸು ತುಂಬಾ ಸಿಂಪಲ್ಲಾಗಿದೆ. ಉಳಿದ ಚಪಾತಿ ಇದ್ದರೆ ಸಾಕು, ನಾವು ಚಟ್ಪಟ್ ಅಂತೇಳಿ ಮನೆಯಲ್ಲಿ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಇಟ್ಟರೆ ಕರಗುವಂಥ ನಾಷ್ಟ ಇದು. ಹೆಂಗೆ ಮಾಡೋದು ಏನೇನಂತ ನಿಮಗೆ ನೆಕ್ಸ್ಟ್ ತೋರಿಸ್ಕೊತಾ ಹೋಗ್ತೀನಿ. ನಾ ಇಲ್ದ ಇಲ್ಲಿ ಉಳಿದ ಮೂರು ಚಪಾತಿಯನ್ನು ತೊಗೊಂಡಿನಿ ನಾನು. ಅದಕ್ಕೆ ಒಂದು ಈರುಳ್ಳಿ, ಟೊಮೆಟೊ, ಒಂದಿಷ್ಟು ಕರಿಬೇವು, ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟಿದ್ದರೆ ಸಾಕು, ನೀವು ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು ನಾಷ್ಟಾನ. ಸೊ ಮೊದಲಿಗೆ ನಾನು ಏನು ಚಪಾತಿ ತೊಗೊಂಡಿದ್ದೆಲ್ಲ ಸಣ್ಣಾಗಿ ಮಾಡ್ಕೊಂಡು ಇಡ್ತಾಯಿದ್ದೀನಿ. ಇದನ್ನು ನಾನು ಮಿಕ್ಸರ್ ಜಾರಲ್ಲಿ ಹಾಕಿ ಸ್ವಲ್ಪ ಪೌಡ್ರ್ ಮಾಡ್ಕೋತೀನಿ. ಈ ಪೌಡ್ರ್ ಫುಲ್ ಸಾಫ್ಟಾಗಿ ಆಗಬಾರ್ದು, ಆದರೆ ಅದು ತುಂಬ ಮುದ್ದೆ ಮುದ್ದೆ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ಬಿಡಿ ಬಿಡಿಯಾಗಿರ್ಬೇಕಂದ್ರೆ ಸ್ವಲ್ಪ ತರ್ತರಿಯಾಗಿಯೇ ನಾವು ಅದನ್ನು ಮಿಕ್ಸರ್ನಲ್ಲಿ ಮೇ ಪೌಡ್ರ್ ಮಾಡ್ಕೋಬೇಕು. ಸೊ ಅದನ್ನು ಪೌಡ್ರನ್ನ ಯೂಸ್ ಮಾಡಿಕೊಂಡು ನಾವು ಎರಡು ಮೂರು ವೆರೈಟಿ ಮಾಡ್ಬೋದು. ಒಂದು ಸ್ವೀಟು ಮಾಡ್ಬೋದು ಮತ್ತು ಒಂದು ಖಾರನೂ ಮಾಡ್ಬೋದು. ನಾ ಇಲ್ಲಿ ನಿಮಗೆ ಖಾರ ಮಾಡಿ ಹೇಗೆ ನಾವು ನಾಷ್ಟ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ರೆಸಿಪಿ ಒಳಗೆ ನಿಮಗೆ ಸ್ವೀಟನ್ನು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದನ್ನು ನಮ್ಮ ಮಾಡ್ತಾರೆ, ಅದನ್ನು ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿನಿ. ಈ ಥರ ಪೌಡ್ರನ್ನ ನಾವು ಮಾಡ್ಕೋಬೇಕು. ತುಂಬ ಪೇಸ್ಟ್ ಥರ ಮಾಡಿದರೆ ಅದು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಡಿ ಬಿಡಿಯಾಗಿದ್ದರೆ ಸೇಮ್ ರವೆ ಥರ ಫೀಲಿಂಗ್ ಬರುತ್ತೆ. ಸೊ ತಿನ್ನೋದ್ರಾಗೂ ತುಂಬಾ ಸ್ಮೂತಾಗಿ ಬಾಯಲ್ಲಿಟ್ಟರೆ ಕರಗುವಂಗೆ ನಾಷ್ಟ ಆಗುತ್ತೆ ಇದು. ಸೊ ನೋಡ್ಬೋದು ಹೇಗೆ ಅದು ಉದುರುದುರಾಗಿ ಬಂದಿದೆ ಅಂತ. ಈ ಥರ ಇರಬೇಕದು. ಆಮೇಲೆ ಒಂದು ಕಡಾಯಿ ತೊಗೊಂಡು ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ ಹಾಕಿ ಒಂದಿಷ್ಟು ಶೇಂಗಾ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇನ್ ಶೇಂಗಾ ತುಂಬಾ ಟೇಸ್ಟಾಗಿ ಕೊಡುತ್ತೆ, ಹಾಗಾಗಿ ಶೇಂಗಾ ಹಾಕೀನಿ. ನೆಕ್ಸ್ಟ್ ಕರಿಬೇವು ಮತ್ತು ಹಸಿಮೆಣಸಿಕಾಯಿ ಇದು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಸೊ ಇದು ಫ್ರೈ ಆದಮೇಲೆ ಇದಕ್ಕೆ ನಾನು ನೆಕ್ಸ್ಟ್ ಈರುಳ್ಳಿ ಹಾಕಿ ಫ್ರೈ ಮಾಡ್ತೀನಿ. ನೆಕ್ಸ್ಟ್ ಈರುಳ್ಳಿನ ಇದನ್ನು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಇನ್ನೂ ಟೇಸ್ಟಿಯಾಗಿ ಅನಿಸುತ್ತೆ. ಇಲ್ಲಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಗಡಬಡ ಮಾಡ್ಬೋದು. ಮೇನ್ ಯಾವುದೇ ನಾಷ್ಟ ಮಾಡಬೇಕಾದ್ರೂ ಮೇನ್ ಟಿಪ್ಸ್ ಏನಂತಂದರೆ ನಾವು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ಟೊಮೆಟೊ ಹಾಕ್ತೀವಲ್ಲ, ಹಾಕಿದ ಮೇಲೆ ಅದಕ್ಕೆ ಉಪ್ಪು ಹಾಕಿ ಅರಿಶಿಣದ ಪೌಡ್ರ್ ಹಾಕಬೇಕು. ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಇಷ್ಟಾದರೂ ಚೆನ್ನಾಗಿ ಸಾಫ್ಟ್ ಆಗಿರಲ್ಲ. ಅವಾಗ ಏನು ಮಾಡಬೇಕಂದ್ರೆ ಒಂದಿಷ್ಟು ನೀರನ್ನು ಚಿಮುಕಿಸ್ಬೇಕು. ಸೊ ನೀರು ಚಿಮುಕಿಸೋದ್ರಿಂದ ಅದು ತುಂಬಾ ಸಾಫ್ಟ್ ಆಗುತ್ತೆ ಟೊಮೆಟೊ. ಸ್ವಲ್ಪ ಹೊತ್ತು ಮುಚ್ಚಿಟ್ಟರೆ ನಿಮಗೆ ರಸ ಬಿಡುತ್ತೆ. ಆ ರಸನೇ ನಮಗೆ ನಾಷ್ಟದ ಟೇಸ್ಟನ್ನು ಡಬಲ್ ಮಾಡುತ್ತೆ. ಇದು ನನಗೆ ಅಮ್ಮ ಹೇಳಿದ್ದಾರೆ, ನೀವು ಡೈರೆಕ್ಟಾಗಿ ಇನ್ನೂ ಅದು ಟೊಮೆಟೊ ಗಟ್ಟಿಯಾಗಿರುತ್ತೆ, ಆವಾಗ ನೀವೆಲ್ಲ ನಾಷ್ಟ ಪ್ರಿಪೇರ್ ಮಾಡಿಬಿಡ್ತೀರ. ಅದು ಸಾಫ್ಟ್ ಆಗುತ್ತಕ್ಕ ನೆಕ್ಸ್ಟ್ ಯಾವುದೇ ಸ್ಟೆಪ್ಪು ಮಾಡಬಾರ್ದು ಅಂತ ನನ್ನ ಅಮ್ಮ ತಿಳಿಸ್ಕೊಟ್ಟಿದ್ದು. ನಾನು ಅದೇ ಥರ ಫಾಲೋ ಮಾಡ್ತೀನಿ ನೋಡಿ, ಅದರ ಟೇಸ್ಟೂ ಬದಲಾಗಿದೆ. ಸೊ ಏನೇ ನೀವು ಟಿಫನ್ ಮಾಡಿರಿ, ಮೊದಲು ಅದೇನು ಟೊಮೆಟೊ ಹಾಕಿರ್ತೀರಲ್ಲ ಅದು ಸಾಫ್ಟಾಗಿ ಹಾಕಬೇಕು. ಅಲ್ಲಿ ನೀರು ಹಾಕಿ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು, ನೋಡ್ಬೋದು ಸ್ವಲ್ಪ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ನಾನು ನೆಕ್ಸ್ಟ್ ಪ್ರೊಸೀಜರ್ ಮಾಡೋದು. ಸೊ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಬಂದು ಅದು ಸಾಫ್ಟ್ ಆಗಿದೆ. ಇವಾಗ ನಾನು ಇನ್ನೊಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಹೇಳ್ಬೋದು, ಅದು ಬಂದು ಕ್ಯಾರೆಟ್. ಕ್ಯಾರೆಟನ್ನು ಸ್ವಲ್ಪ ಚೆನ್ನಾಗಿ ತುರ್ಕೊಂಡು ಇಟ್ಕೊಂಡಿನಿ. ಇದರಿಂದ ಮಕ್ಕಳಿಗೆ ಕೊಟ್ಟರು ಹೆಲ್ದಿಯಾಗಿರುತ್ತೆ, ನಾವು ತಿಂದರೂ ತುಂಬಾ ಹೆಲ್ದಿಯಾಗಿರುತ್ತೆ, ಹಾಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಕ್ಯಾರೆಟ್ ಇಲ್ಲ ಅಂತಂದರೆ ಅದ್ರ ಬದಲಿ ನೀವು ಸ್ವಲ್ಪ ಸಕ್ಕರೆ ಯೂಸ್ ಮಾಡ್ಬೋದು. ಇಲ್ಲಿ ಕ್ಯಾರೆಟ್ ಸ್ವಲ್ಪ ಸ್ವೀಟಾಗಿರುತ್ತೆ, ಹಾಗಾಗಿ ನಾನು ಸಕ್ಕರೆ ಯೂಸ್ ಮಾಡಿಲ್ಲ. ಅದನ್ನು ಮಿಕ್ಸ್ ಮಾಡಿ ಆಮೇಲೆ ನಾನು ಅದೇನು ಚಪಾತಿನ ಪೌಡ್ರ್ ಮಾಡ್ಕೊಂಡಿದ್ದಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಲ್ಲಿ ಸ್ವಲ್ಪ ಟೈಮ್ ತಗೋತೆ, ಸ್ವಲ್ಪ ಚೆನ್ನಾಗಿ ಸ್ಮೂತಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸೊ ಅದು ಮಿಕ್ಸ್ ಮಾಡಿದರೆ ನಮ್ಮದು ಟೇಸ್ಟಿಯಾದ ಉಪ್ಪಿಟ್ಟು ರೆಡಿ ಆಗುತ್ತೆ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ನಮ್ಮದು ಚಪಾತಿ ಉಪ್ಪಿಟ್ಟು ರೆಡಿ ಆಯಿತು. ಒಂದ್ಸತಿ ಮಾಡಿದ್ರೆ ನೋಡಿ ನೀವು ಎಷ್ಟು ಟೇಸ್ಟಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದ್ಸತಿ ಯಾಕೆ ನೀವು ಒಂದ್ಸತಿ ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ ಫೀಲ್ ಆಗುವಂಥ ಟಿಫನ್ ಇದು. ಬಾಲಿಟ್ಟರೆ ಸ್ಮೂತಾಗಿ ಒಂಥರ ಕರಗುವಂಥ ನಾಷ್ಟ ಅಂತ ಹೇಳ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನೆಕ್ಸ್ಟ್ ರೆಸಿಪಿ ಜೊತೆಗೆ ಬರ್ತೀನಿ. ನಮಸ್ಕಾರ.